ಏನ್ ಮಾ~ ನಾವು ಬೇರೆ ದೇಶಕ್ಕೆ ಹೋಗ್ತಾ ಇದ್ದೀವಿ ಅದೇ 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 ಅದಕ್ಕೆ ಬೇರೆ ದೇಶಕ್ಕೆ ಹೋಗಂಗ್ ಮಾಡಿದ್ರಲ್ಲ ನಿಮ್ ಅಪ್ಪ ಅಮ್ಮ ಅದು ಅವ್ರದ್ದು ತಪ್ಪು ಏನು ಪ್ರಾಬ್ಲಮ್ ಇಲ್ಲ ಪಾಪ ಅವ್ರದ್ದು ತಪ್ಪು ನಿಮ್ದಲ್ಲ ಬಿಡಿ ನೀವು ಬೇರೆ ದೇಶಕ್ಕೆ ಹೋಗ್ಬೇಕು ಅಂದ್ರೆ ನಿಮ್ಮ ಅಪ್ಪ ಅಮ್ಮನ ಆಶ್ರಮಕ್ಕೆ ಸೇರ್ಸಿ ಬಿಡ್ಬೇಕಾ ನಮ್ ಅಪ್ಪ ಇಲ್ಲ ನಮ್ಮ ಅಮ್ಮ ಸ್ವಲ್ಪ ಕರ್ಕೊಂಡ್ ಹೋಗಿ ನೀವು ಆ ದೇಶಕ್ಕೆ ಹೋಗ್ತಿದ್ರೆ ಅಲ್ಲಿಗೆ ಕರ್ಕೊಂಡ್ ಹೋಗಿ ಕರ್ಕೊಂಡ್ ಹೋಗಕ್ ಆಗಲ್ಲ ಸರ್ ಅದು ಬಂದ್ಬಿಟ್ಟು ಫ್ಲೈಟ್ ಅಲ್ಲಿ ಹೋಗ್ತಾ ಇದೀವಿ ಅದ್ರಿಂದ. ನಾವ್ ಇಲ್ಲಿ ಎಲ್ಲಾದ್ರೂ ಇದ್ರೆ ನಾನು ಹೋಗಿ ನೋಡ್ಕೊಂತ ಇದ್ದೆ ಫ್ಲೈಟ್ ಅಲ್ಲಿ ಹೋಗ್ತಾ ಅದಕ್ಕೆ ಇದ್ರೆ ಆಗಲ್ಲ ಒಪ್ಕೊಬೇಕು ಒಪ್ಕೊಬೇಕು ಈ ಏನಾದ್ರೂ ಹುಟ್ಟಿದ್ ತಕ್ಷಣ ನೀವು ಅಂತ ಅವ್ರು ಡಿಸೈಡ್ ಮಾಡ್ಬಿಟ್ಟಿದ್ರೆ ನೀವ್ ಫ್ಲೈಟ್ ಅಲ್ಲಿ ಹೋಗ್ತಿದ್ರಾ ಇವತ್ತು ಏನ್ ಮಾಡೋದ್ ನನ್ಗೆ ಮದ್ವೆ ಮಾಡ್ಕೊಟ್ಟಿದ್ದೆ ಲಾಂಗ್ ಅವ್ರು ಎಲ್ಲಾದ್ರೂ ಮಾಡ್ಕೊಟ್ಟಿದ್ರೆ ಅದೇ ಅವ್ರದೇ ತಪ್ಪು ಬಿಡಿ ನಿಮ್ಮನ್ನ ದೂರ ಚೆನ್ನಾಗಿರ್ಲಿ ಅಂತ ಮದ್ವೆ ಮಾಡ್ಕೊಟ್ಟಿರೋದೇ ತಪ್ಪು ಅವ್ರದ್ದು ಏನಮ್ಮ ಕಾಲ ಈ ತರ ಆಗ್ಬಿಟ್ರೆ ಎತ್ತು ತಂದೆ ತಾಯಿ ಇದೀರ್ನಾ ನೀವು ಫ್ಲೈಟ್ ಅಲ್ಲಿ ಹೋಗ್ಬೇಕು ಪರಿಸ್ಥಿತಿ ಸ್ವಲ್ಪ ಸರಿ ಹೆಂಗಮ್ಮ ಸರಿ ಇಲ್ಲ ದೇವ್ರ ಅಷ್ಟ್ ಚೆನ್ನಾಗ್ ಅನುಕೂಲವಾಗಿ ಇಟ್ಟಿರುವಾಗ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತಿರಲ್ಲ ಎತ್ತು ತಂದೆ ತಾಯಿ ಇದ್ರೆ ಮಗ ನೋಡಲ್ಲ ಅಂತ ಇದಾರೆ ಮಕ್ಳಿದ್ರೆ ಈಗ ದೊಡ್ಡವರು ಒಂದ್ ಮಾತಾಡ್ತಾರಮ್ಮ ಗಂಡ್ ಮಕ್ಳ ಆಗ್ಲಿಲ್ಲ ಅಂದ್ರು ಹೆಣ್ಮಕ್ಳ ಆಗ್ತಾರೆ ಅಂತಾರೆ ಆಗ್ತಾರೆ ಏನ್ ಮಾಡೋದು ಇವಾಗ ನಾನ್ ಇಲ್ಲಿದ್ರೆ ನಾನ್ ನೋಡ್ಕೊಂತ ಇದ್ದೆ ಇರಿ ಏನ್ ತಪ್ಪೇನ್ ಇದೆ ನಿಮ್ ಅಮ್ಮ ಇರೋವರ್ಗುನು ನೀವ್ ಇಲ್ಲೇ ಇರಿ ಆಮೇಲ್ ಹೋಗಿ ಹೊರ್ಗಡೆ ದೇಶಕ್ಕೆ ಅಲ್ಲಿ ಆತರ ತರ ಹೋಗಕ್ ಆಗಲ್ಲ ಅಭಿ time time ಬಂದ್ ಬಿಟ್ಟು ಅಲ್ಲಿ ಇಲ್ಲಿ ಇರಕ್ಕೆ ನಂಗೆ three month ಅದೇ ತಂದೆ ತಾಯಿಗಿಂತ important ನಿಮ್ಗ್ ಹೊರ್ಗಡೆ ಹೋಗೋದಲ್ವಾ ಅಲ್ವ ಏನ್ ಮಾಡದು ನಾನ್ ಎಷ್ಟ್ ದಿನ ನೋಡಕ್ ಆಗುತ್ತೆ ಏನ್ ಆಗ್ಬೇಕಿತ್ತು ಹೇಳಿ ಅಮ್ಮ ಹ. ನಿಮ್ಮಂತ ಬುದ್ಧಿವಂತರು ಓದಿರೋರು ಈ ತರ ಮಾಡ್ಬಿಟ್ರೆ ಸಮಾಜದಲ್ಲಿ ಹೆಂಗಿರುತ್ತೆ ಪರಿಸ್ಥಿತಿ ಯೋಚನೆ ಮಾಡಿ ಕೆಲಸ ಮಾಡೋರೇನೆ ತಂದೆ ತಾಯಿದ ರಸ್ತೆಗೆ ಹಂಗೆ ಸಾಕ್ತಾರ್ ಕಣಮ್ಮ ಅಂತಾದ್ರೆ ಬುದ್ಧಿವಂತರು ನೋಡಿದ್ರೆ ಮಗಳ ನೋಡ್ತಾನೋ ಬಿಡ್ತಾನೋ ಮಗಳಾದ್ರು ನಿಮ್ಗಾದ್ರು ಆಗ ಬುದ್ಧಿ ಇರ್ಬೇಕಲ್ಲ ನೋಡ್ಬೇಕು ಅನ್ನೋದು ನಾವು ಇಲ್ಲಿದ್ರೆ ನಾನ್ ನೋಡ್ಕೊಂತ ಇದ್ದೆ ಇವಾಗ ನಾನು ಬೇರೆ ದೇಶಕ್ಕೆ ಹೋಗೋ ಪರಿಸ್ಥಿತಿ ಬಂದಿದೆ ನಾನು ಏನ್ ಮಾಡ್ಲಿಕ್ಕೆ ಅಲ್ಲೇ ದೇಶ ಇಂಪಾರ್ಟೆಂಟ್ ಅಲ್ಲ ತಾಯಿ ತಾಯಿ ಇಂಪಾರ್ಟೆಂಟ್ ದೇಶ ಯಾವ್ ಬೇಕಾದ್ರು ಸುತ್ಬೋದು ದೇಶ ಹೋಗಕ್ಕೆ ತುಂಬಾ ಟೈಮ್ ಇದೆ ಏನ್ ಮಾಡೋದು ಅಲ್ಲೇ ಕೆಲ್ಸ ಮಾಡ್ಕೊಂಡು ಅಲ್ಲೇ ಇದಾರೆ ಅಲ್ಲೇ ಇದ್ದಾರೆ ನಾನು ಇಲ್ಲಿ ಏನ್ ಮಾಡಕ್ ಆಗುತ್ತೆ ಹಂಗಂದ್ಬಿಟ್ಟು ತಂದೆ ತಾಯಿನ ಬೀದಿಗೆ ಹೇಳ್ಬಿಟ್ಟು ಇಲ್ಲೊಂದು ಅನಾಥ ಶಂಗೆ ಹೋಗ್ಬಿಟ್ರೆ ನಿಮ್ಗ್ ನೆಮ್ದಿ ಇರುತ್ತಾ ಮಲಗದಂಗ ನಿದ್ದೆ ಬರುತ್ತಾ ಸ್ವಲ್ಪಕ್ಕೆ ಸ್ವಲ್ಪ ದಿನ ಅಂದ್ರೆ ಎಷ್ಟ್ ದಿನ ಒಂದ್ ವರ್ಷ ಹಂಗೆ ಒಂದ್ ವರ್ಷದೊಳಗಡೆ ಸದ್ಗಿತ್ ಸತ್ ಅದಕ್ಕೆ ಅವಾಗ ಆಗಲ್ಲ ಏನ್ ಮಾಡ್ತೀರಾ ಅಲ್ಲಮ್ಮ ಆತರ ಆಗ್ಬಿಟ್ರೆ ಸಿಚುವೇಶನ್ ವಿದೇಶದಲ್ಲಿ ಇರ್ತೀರಿ ತಾವು ಇಲ್ಲಿ ಹೋಗ್ಬಿಟ್ರು ಪಾಪ ಡೆತ್ ಆಗ್ಬಿಟ್ರು ಅವಾಗ ಏನ್ ಮಾಡ್ಬೇಕು ಅಂತ ಕೇಳ್ತಾ ಇದೀನಿ ನಮ್ಗೂ ಗೊತ್ತಾಗ್ಬೇಕಲ್ಲ ಏನಾಗ್ಬೇಕಂತ ಸ್ವಲ್ಪ ಅಲ್ಲಮ್ಮ ನಿಮ್ಮಂತ ಯೋಚನೆ ಇದೆಯಲ್ಲ ನೀವ್ ಮಾಡ್ತಿರೋ ಯೋಚನೆ ಅದು ಸರಿ ಇಲ್ಲ ಅಂತ ಹೇಳಿ ಸಮಸ್ಯೆ ಸಾವಿರ ಇರ್ಬೋದು ಹಂಗಂದ್ಬಿಟ್ಟು ತಾಯಿನ ಆಶ್ರಮಕ್ ಸೇರ್ಸೋದೇ ಒಂದು ಇದಾಗ್ಬಾರ್ದು ತಿಳ್ಕೊಳಿ ನಿಮ್ಮಂತ ಬುದ್ಧಿವಂತರ ಈ ತರ ಮಾಡಿದ್ರೆ ಇನ್ನ ಓದು ಬರಹ ಗೊತ್ತಿಲ್ದಿರೋ ನಾವ್ ಯಾವ ರೀತಿ ನಡ್ಕೊಂತಾರೆ ನೀವೇ ಯೋಚನೆ ಮಾಡಿ ಯೋಚನೆ ಟೈಮ್ ಹಿಂಗಿದೆ ಹ್ಮ್ ಹೌದಮ್ಮ ಅವ್ರು ಎತ್ತಿ ಒತ್ತಿ ಸಾಕಿದ್ದಕ್ಕೆ ಅವ್ರಿಗೆ ಆಶ್ರಮ ಸೇರ್ಸ್ಲೇಬೇಕು ನೀವ್ ಒಳ್ಳೆ ಯೋಚನೆ ಮಾಡಿದಿರ ಅಂತಾನೇ ಅನ್ಕೊಂಡೆ ಅವನು ನೋಡಿದ್ರೆ ಈ ತರ ನೋಡಕ್ ಆಗಲ್ಲ ಅಂತ ಹೇಳ್ತಾ ಇದಾರೆ ಹೋಗಿ ಇದ್ದೆ ತಾಯಿ ಅಂತ ಇಂಪಾರ್ಟೆಂಟ್ ಏನಿದೆ ನಿಮ್ ತಾಯಿಗಿಂತ ಇಂಪಾರ್ಟೆಂಟ್ ನಿಮ್ ತಾಯಿ ನಿಮ್ಗ್ ಜನ್ಮ ಕೊಡ್ದೆ ಹೋಗಿದ್ರೆ ಇಷ್ಟ ಎತ್ರಕ್ ಬೆಳಸ್ದೆ ಹೋಗಿದ್ರೆ ನೀವು ಇಷ್ಟು ಬುದ್ಧಿವಂತರ ಆಗದೆ ಹೋಗಿದ್ರೆ ಆ ನೀವು ವಿದೇಶಕ್ಕೆ ಹೋಗಂಗ್ ಮಾಡ್ದೆ ಹೋಗಿದ್ರೆ ನೀವ್ ಈಗ ಮಾತಾಡಕ್ ಆಗ್ತಿತ್ತ ಮಾತಾಡಕ್ ಅರ್ಥ ಮಾಡ್ಕೊಳ್ಳಿ ಆಶ್ರಮಗಳಿರೋದು ಎಲ್ಲರೂ ಸಾಕೋದಕ್ಕಲ್ಲ ಆಶ್ರಮಗಳಿರೋದು ನಿರ್ಗತಿಕರಿಗೆ ಯಾರು ಹಿಂದೆ ಮುಂದೆ ಇಲ್ತಿರ್ತಕ್ಕಂಥ ಅನಾಥರಿಗೆ ಏನೋ ಕಷ್ಟದಲ್ಲಿದ್ದಾರೆ ಯಾರು ಬೀದಿಲಿ ಮಲಗ್ತಿದ್ದಾರೆ ಅಂಥವ್ರಿಗೋಸ್ಕರ ಮಾಡಿರೋದು ನಿಮ್ಮಂಥ ಬುದ್ಧಿವಂತರು ದುಡ್ಡಿದೆ ಅನ್ನೋ ಕಾರಣಕ್ಕೆ ಆಶ್ರಮಗಳಿಗೆ ಸೇರಿಸ್ತಾ ಹೋದ್ರೆ ಎಷ್ಟು ಆಶ್ರಮಗಳು ಬೇಕು ಬೆಂಗಳೂರಲ್ಲಿ ಅಥವಾ ಆಲ್ ಓವರ್ ಕರ್ನಾಟಕದಲ್ಲಿ ಏನ್ ತಾಯಿ ನೀವೇ ಈ ಥರ ಯೋಚನೆ ಮಾಡಿದ್ರೆ ಹೆಂಗೆ ಸ್ವಲ್ಪ ದಿವಸ ತಿಂಗ್ಳು ಪ್ರಶ್ನೆ ಏನ್ ಗೊತ್ತಾ ನಂದು ಆರ್ ಏಳು ತಿಂಗ್ಳು ಪ್ರಶ್ನೆ ಅಲ್ಲ ನೀವು ವಿದೇಶದಲ್ಲಿ ಇರ್ತೀರಿ ಅಮ್ಮ ಇಲ್ಲಿ ಡೆತ್ ಆಗ್ಬಿಟ್ರೆ ಏನ್ ಮಾಡ್ತೀರಿ ಅಂತ ಕೇಳಿದೆ ನಾನು ಅಷ್ಟೇ ಆತರ ಆಗ್ಬಿಟ್ರೆ ಏನ್ ಮಾಡೋದು ಇವಾಗ ಕೂತಿದಾರೆ ಇವಾಗಲೇ ಹೋಗ್ತಿದಾರಲ್ಲ ಇವಾಗಿನ ಪರಿಸ್ಥಿತಿ ಹೆಂಗಿದೆ ಆಗ್ಬಿಟ್ರೆ ಏನ್ ಮಾಡ್ಬೇಕು ಅವಾಗ ವಿದೇಶದಿಂದ ಬರಕ್ ಆಗಲ್ಲ ಸರ್ ನೀವೇ ಮಾಡ್ಬಿಡಿ ಅಂತೀರಾ ಕರೆಕ್ಟಾ ಏನು ಇಲ್ಲಮ್ಮ ನಮ್ಮಲ್ಲಿ ಇಲ್ಲ ನಿಮ್ಮಂತವ್ರಿಗೆಲ್ಲ ಅವಕಾಶನೇ ಮಾಡ್ಕೊಡಲ್ಲ ನಿಮ್ಮಂತವ್ರಿಗೆಲ್ಲ ಅವಕಾಶನೇ ಮಾಡ್ಕೊಡಲ್ಲ ನಿಮ್ಮಂತವ್ರನ್ನ ಎಂಟರ್ಟೈನ್ ಮಾಡಲ್ಲ ನಮ್ಮ ಆಶ್ರಮಗಳು ನಾನು ಇಲ್ಲಿ ಇದ್ರೆ ನಾನು ನೋಡ್ಕೊಂತ ಹೇಳ್ತಾ ಇದೀನಲ್ಲ ನಿಮ್ಮಂತ ತಂದೆ ತಾಯಿದಿರ್ನ ನೋಡ್ಕೊಳಕೆ ಆಗಲ್ಲ ನಮ್ಗೆ ವಿದೇಶಕ್ಕೆ ಹೋಗೋದೇ ಇಂಪಾರ್ಟೆಂಟ್ ಅಂತಿದಿರಲ್ಲ ನಿಮ್ಮಂತವ್ರಿಗೆ ನಾವು ಅವಕಾಶನೇ ಮಾಡ್ಕೊಡಲ್ಲ ನಿಮ್ಮಂತವ್ರ ಮೇಲೆ ನಮ್ಗೆ ರೆಸ್ಪೆಕ್ಟ್ ಬರೋದಿಲ್ಲ ಅರ್ಥ ಮಾಡ್ಕೊಳ್ಳಿ ಇಷ್ಟೇ ಹೇಳದ್ ನಾವು ಸೇರ್ಸ್ಕೊಳ್ಳಲ್ಲ ಆಯ್ತಮ್ಮ ಇಲ್ಲ ಇಲ್ಲಾದ್ರೂ ನಮ್ಮಮ್ಮ ಹತ್ರ ಕೊಡ್ತೀನಿ ಮಾತಾಡಿ ನಾನ್ ನಿಮ್ಮಮ್ಮ ಹತ್ರ ಏನಕಮ್ಮ ಮಾತಾಡ್ಲಿ ಅವ್ರದೇ ಸ್ವಲ್ಪ ಕೇಳ ಇಲ್ಲ ಅವಶ್ಯಕತೆ ಇಲ್ಲ ನಮ್ಗೆ ಅಂತ ದಿನ ಅವಶ್ಯಕತೆ ಇಲ್ಲ ಸೇರ್ಸ್ಕೊಳ್ಳಲ್ಲ ಅಂದ್ಮೇಲೆ ಸೇರ್ಸ್ಕೊಳ್ಳಲ್ಲ ಅಷ್ಟೇ ಆಯ್ತು